ಏನಂತೆ ಈ ಹೋಟ್ಲಾಗ ಯಾರು ಇಲ್ಲ, ಎಲ್ಲ ಕಾಲ್ ಖಾಲಿ ಹೊಡಿತೈತಿ, ಇಂಥ ಹೋಟ್ಲಿಗೆ ಬಂದ್ಬಿಟ್ವಲ್ಲ. ಏ ನನ್ಗೆ ಹೆಂಗ್ ಗೊತ್ತು, ಒಳಗೆ ಬಂದ್ಮೇಲೆ ಗೊತ್ತಾಗಿದ್ದು ಯಾರು ಇಲ್ಲ ಖಾಲಿ ಹೊಡಿತೈತಿ ಅಂತಂದು. ಆ ನಾವೇನು ಮುಂಚೆ ಹೊರಗಿಂದ ಕಾಣ್ತೆ ಜನ ಅದರಿಲ್ಲ ಅಂತಂದು. ಇವನ ಬಂದ್ವಿ ಹತ್ಕೊಂಡ್ ಮೆಟ್ಲು ಹತ್ಕೊಂಡ್ ಒಳಕ್ಕೆ ಜನ ಯಾರು ಇಲ್ಲ. ನೋಡಂತಾಗ ಹೆಂಗೈತಿ ತಿಂಡಿ ಅಂತಂದು.
ಹೇಳಿ ಮೇಡಮ್, ಏನು ಕೊಡಲಿ?
ಏನಪ್ಪ ತಿನ್ನಕ್ಕೆ ಏನೇನೈತಿ?
ಇಡ್ಲಿ, ವಡೆ, ದೋಸೆ, ಪೂರಿ, ಚಿತ್ರಾನ್ನ, ಅವಲಕ್ಕಿ, ಮೊಸರನ್ನ, ಊಟ, ಚಪಾತಿ ಎಲ್ಲ ಇದೆ ಮೇಡಮ್. ನಿಮ್ಗೆ ಏನೇನು ಬೇಕು?
ರಂಗು ನಿನಗೇನ್ ಬೇಕೆ? ಅಮ್ಮಯ್ಯ ನಿನಗೇನ್ ಬೇಕೆ? ನೀನೇನ್ ತಗಂತೀಯತ್ತೆ? ಏ ನನಗೆ ಇಡ್ಲಿ, ದೋಸೆ, ವಡೆ ಇವೆಲ್ಲ ಆಗಕ್ಕಿಲ್ಲವ. ಹ್ಞೂ ಇವನ್ನೆಲ್ಲ ತಿಂದ್ರೆ ನನಗೆ ಎದೆ ಉರಿ ಬರ್ತತಿ. ಹ್ಞೂ ಒಂದೀಟು ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡ್ತತಿ ನನಗೆ. ಇವೆಲ್ಲ ಸೇರಕ್ಕಿಲ್ಲ ನನಗೆ. ನನಗೇನೋ ಊಟ ಐತನ್ನಲ್ಲ ತಮ್ಮ, ನನಗೆ ಊಟ ತಗಂತೀನಿ, ಅನ್ನ ಸಾರು. ಹಂಗಾರೆ ನನಗೂ ಈ ಇಡ್ಲಿ ವಡೆ ದೋಸೆ ಏನು ಬ್ಯಾಡ ಕಣತಿ, ನಾನು ಊಟನೇ ತಗಂತೀನಿ. ರಂಗು ನೀನು? ನನಗೂನು ಊಟನೇ ಇಲ್ಲಿ. ಪಾಪಣ್ಣ, ಪ್ರವೀಣ, ನಿಮಗೇನ್ ಬೇಕ್ರಲ್ಲ? ಅಜ್ಜಿ ನನಗೆ ದೋಸೆ ಬೇಕು. ಪ್ರವೀಣ ನಿನಗೆ? ಅಜ್ಜಿ ನನಗೆ ಇಡ್ಲಿ. ಸರಿ ಹಂಗಾರೆ. ಆ, ನೋಡಪ್ಪ, ನಮ್ಮ ಮೂರು ಜನಕ್ಕೆ ಊಟ ಕೊಡಪ್ಪ, ಅನ್ನ ಸಾರು. ಆ ಹುಡುಗರುಗಳಿಗೆ ಒಬ್ನಿಗೆ ದೋಸೆ, ಒಬ್ನಿಗೆ ಇಡ್ಲಿ ಅಂತ ನೋಡಪ್ಪ. ಇಷ್ಟು ತಗೊಂಬರಪ್ಪ.
ಸರಿ ಮೇಡಮ್, ಊಟದಲ್ಲಿ ಚಪಾತಿ ಬೇಕಾ, ಬರೀ ಅನ್ನ ಸಾಂಬಾರು ಪಲ್ಯ ಇಷ್ಟೇ ಸಾಕಾ?
ಬ್ಯಾಡ ಕಣಪ್ಪ, ಚಪಾತಿ ಎಲ್ಲ ತಿನ್ನಕ್ಕಿಲ್ಲ, ಅನ್ನ ಸಾರು ಆಟೆ ಸಾಕು.
ಹ್ಞೂ ಸರಿ ಮೇಡಮ್, ಆಯಿತು. ಮೂರು ಊಟ, ಒಂದು ದೋಸೆ, ಒಂದು ಇಡ್ಲಿ.
ಅಜ್ಜಿ ಅಜ್ಜಿ ನಾನು ದೋಸೆ ತಿಂದ್ಮೇಲೆ ಮತ್ತೆ ಚಪಾತಿನೂ ತಿಂತೀನಿ ಕಣಜ್ಜಿ. ಫಸ್ಟು ದೋಸೆ ತಿನ್ನು, ಆಮೇಲೆ ತಿನ್ನುವಂತ ಚಪಾತಿನ. ಹಾ ಇನ್ನು ದೋಸೆನೆ ಬಂದುಲ ಅದನ್ನೇ ತಿಂದುಲ, ಹ್ಮ್ ಅಲ್ಲ ಚಪಾತಿ ತಿಂತಾನಂತಿ. ನೀನ್ ಆಮೇಲೆ ಕೊಡ್ಸಕ್ಕಿಲ್ಲ ಕೇಳಿದ್ರೆ, ಅದಕ್ಕೆ ಇವಾಗ್ಲೇ ಹೇಳ್ತಾ ಇದೀನಿ. ಮೊದ್ಲು ತಿನ್ನು ದೋಸೆನ, ಹ್ಮ್ ಆಮೇಲೆ ಗೊತ್ತಾಕತಿ ಹೊಟ್ಟೆ ತುಂಬ್ತತ ಇಲ್ಲ ಅಂತಂದು. ಹ್ಮ್ ಆಮೇಲೆ ಹೊಟ್ಟೆ ತುಂಬ್ಲಿಲ್ಲ ಅಂದ್ರೆ ತಗನ್ವಂತಿ. ಅಜ್ಜಿ ಅಜ್ಜಿ ಊಟ ಆದ್ಮೇಲೆ ಹಂಗೆ ಐಸ್ ಕ್ರೀಮ್ ಕೊಡ್ಸಿ ಅಜ್ಜಿ. ಹಾ ಐಸ್ ಕ್ರೀಮು ಯಾ ಐಸು ಬೇಡ, ಯಾ ಕ್ರೀಮು ಬೇಡ. ಹ್ಮ್ ಸುಮ್ಮನೆ ಉಂಡು ತಿಂದು ಎದ್ ನಡಿ. ಯಾಕಜ್ಜಿ? ಹ್ಮ್ ಹೆಂಗ್ ಬಿಸ್ಲು ನೋಡಿ ಹೆಂಗೈತಿ, ಎಲ್ಲರೂ ಹೆಂಗ್ ತಿಂತಾರೆ ಐಸ್ ಕ್ರೀಮ್, ನೀನ್ ಹೆಂಗ್ ಆಡ್ತೀಯ ಕೊಡ್ಸಕ್ಕೆ? ಲೇ ಪಾಪ, ಅದನ್ನ ಯಾವ್ದ್ ಯಾವ್ದ್ರಾಗ ಮಾಡಿರ್ತಾರೋ ಏನೋ, ಯೋಸ್ ದಿನ ಫ್ರಿಜ್ನಾಗೆ ಇಟ್ಕೊಂಡಿರ್ತಾರ ಏನೋ. ಹ್ಮ್ ಅದನ್ನೆಲ್ಲ ತಿನ್ಬಾರ್ದು. ಹ್ಮ್ ಈ ಹಬ್ಬದ ಮುಂದ್ಗಡೆಯ ಆಮೇಲೆ ಎಲ್ಲೆಲ್ಲ ಸಿಕ್ ಸಿಕ್ಕಿ ತಿಂದ್ಬಿಟ್ಟು ಆಮೇಲೆ ಕಾಯಿಲೆ ಬಂದ್ರೆ ಏನ್ ಮಾಡ್ತೀಯ? ಹಾ ಆಮೇಲೆ ಹಬ್ಬದಾಗೆ ಮಕ್ಕಂತೀಯ ಹಾಸ್ಕೊಂಡು. ಬ್ಯಾಡ್ ಕಣಪ್ಪ, ಅದೇನು ತಿನ್ನಕ್ ಹೋಗ್ಬೇಡ. ಹ್ಮ್ ಈಗ ಸುಮ್ಮನೆ ಅಚ್ಚುಕಟ್ಟಾಗೆ ಉಂಡ್ಬಿಟ್ಟು ನಡಿ ಮಂತೆಗೆ.
ಈ ವಜ್ಜಂತ್ರು ಕಣ, ಇವನಾರ ಕೇಳಿದ್ರೆ ಹಂಗ ಕತಿ ಹಿಂಗ ಕತಿ ಅಂತತಿ. ಹ್ಮ್ ಹೊರಗಡೆ ಬಂದಾಗಾದ್ರೂ ಇವನನ ಹ್ಮ್ ತಗೊಂಬಂದ್ ತಿನ್ನೋಣ ಅಂತಂದ್ರೆ ಈ ಅಜ್ಜಿ ಕೊಡ್ಸಕ್ಕಿಲ್ಲ ಅಂತತಿ. ಹ್ಮ್ ಎಲ್ಲೋದ್ರು ಆಟ ಈ ಅಜ್ಜಿ. ನೋಡು ಆ ಪ್ರವೀಣ್ ಹೆಂಗ್ ಕುತ್ಕೊಂಡನ್ ಸುಮ್ನೆ, ಅವನು ನಿನ್ನಂಗೆ ಆಡೇನಿ, ಅದ್ ಕೊಡ್ಸಜ್ಜಿ ಇದ್ ಕೊಡ್ಸಜ್ಜಿ ಅಂತಂದು. ಆ ಕೊಡ್ಸಿದ್ರೆ ತಿಂತಾನೆ, ಇಲ್ಲಾಂದ್ರೆ ಸುಮ್ನೆ ಇರ್ತಾನೆ. ಆ ನೀನ್ ನೋಡಿ ಹೆಂಗ್ ಆಡ್ತೀಯ. ಹ್ಮ್ ಅವನು ಆ ತರದವೆಲ್ಲ ಚೆನ್ನಾಗ್ ತಿಂದಾನೆ. ಹ್ಮ್ ಅದಕ್ಕೆ ಸುಮ್ನದಾನೆ. ಹ್ಮ್ ಅವನಿಗೇನು ನನ್ನ ನೀನು ಕೊಡ್ಸಲ್ಲ ಕೊಡ್ಸಲ್ಲ ಅಂತಂದು ಏನು ಅವ್ರ ಅಜ್ಜಿ ಅವ್ರ ಅಮ್ಮಯ್ಯ ಅವ್ರ ಅಪ್ಪ ಏನು ಅವನಿಗೆ ಹಂಗ ಮಾಡಲ್ಲ. ಎಲ್ಲ ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲ ಚೆನ್ನಾಗ್ ಕೊಡಿಸ್ತಾರೆ. ಅದಕ್ಕೆ ಅವನು ಅದೆಲ್ಲ ತಿಂದು ಬೇಜಾರಾಗಿರೋದ್ರಿಂದನೇ ಅವ್ನು ಏನು ಕೇಳಲ್ಲ. ಹ್ಮ್ ನೀನೇನ್ ನನಗೇನ್ ಕೇಳಿ ಕೇಳಿದ ತಕ್ಷಣ ಏನ್ ಕೊಡಿಸ್ಬಿಟ್ಟಿ ಏನ. ಹ್ಮ್ ಅದಕ್ಕೆ ಹಂಗ ಆಡ್ತೀಯ. ಸಾಕ್ ಮುಚ್ಚಪ್ಪ ಬಾಯಿ ಯಜಮಾನ. ಹ್ಮ್ ನೀನ್ ಕೇಳಿ ಕೇಳಿದ್ದೆಲ್ಲ ಕೊಡ್ಸ್ಬಿಡ್ತಾರೆ. ನೀನ್ ಗೊಳೆ ಗೊಳೆ ಅಂತ ಕೇಳಿ ಅಲ್ಲಾಡಿದ್ರು ಕೊಡ್ಸಲ್ ಬಿಡು ನೀನು. ಹ್ಮ್ ಇತ್ತೀಚಿಗೆ ಭಾರಿ ಕಲ್ತ್ಬಿಟ್ಟಿದೀಯ ನೀನು. ಲೇ ಪಾಪ, ಅಜ್ಜಿಗೆ ಹಂಗೆಲ್ಲ ಮಾತಾಡ್ತಾರ? ಆ ಸುಮ್ ಕುತ್ಕ. ಏ ಸುಮ್ಕಿರಮ್ಮ ನೀನು. ಈ ಅಜ್ಜಂತ್ರು ಹೊರಗ್ ಬಂದಾಗೂ ಏನು ಕೊಡ್ಸಲ್ಲ ಅಂತತಿ, ಹ್ಮ್ ಮನೆಗಿದ್ದಾಗೂ ಏನು ಕೊಡ್ಸಲ್ಲ ತಿನ್ನಕ್ಕೆ ಅಂತತಿ. ಹ್ಮ್ ನಾನ್ ಯಾವಾಗ ನೋಡಿದ್ರು ನಿನ್ ಕಾಲಾಗೆ ಏನು ತಿನ್ಲೇಬಾರ್ದು. ಹ್ಮ್ ಬಾಯಿ ಕಟ್ಕೊಂಡು ಹಂಗೆ ಇರ್ಬೇಕು. ಹ್ಞೂ ಕಣಪ್ಪ, ನಾನು ಏನು ಕೊಡ್ಸಕ್ಕಿಲ್ಲ. ಹ್ಮ್ ಆಟಯ್ಯ ಈಗ ಸುಮ್ನೆ ಹ್ಮ್ ಅವನ್ ದೋಸೆ ಕೊಡ್ತಾನೆ, ತಿಂದ್ಬಿಟ್ಟು ಎದ್ ನಡೀತಾ ಇರು. ಹ್ಮ್ ಈಟೆ ನೀನು ಇದೊಂದ್ ಏಳು ಸುಮ್ನೆ ಆಗ್ಬಿಡ್ತೀಯ. ಯೋಟ ತಾತ್ ಏಳಿ ಊಟನ ಏನಿನ ತೊರಂಗೆ ಇಲ್ಲ. ಏನ್ ಮಾಡ್ತಾರ ಏನ ಇನ್ನ ಏನ್ ಈಗಿನ ಅಡ್ಗೆ ಮಾಡಕ್ ಶುರು ಮಾಡ್ಕೊಂಡಾರ ಹೆಂಗ? ಏ ಹೋಟ್ಲರೆಲ್ಲ ಬ್ಯಾಳ್ ಬೆಳಗ್ಗೆನೆ ಎದ್ಬಿಟ್ಟಲ್ಲ ಮಾಡಿ ಇಟ್ಟಿರ್ತಾರೆ. ಅವ್ರೇನು ಈಗ ಮಾಡ್ಕೊಂಡ್ ಕುತ್ಕೊಳಕ್ ಹೋಗ್ತಾರೆ. ಹಿಂಗೆ ಉಣ್ಣಕ್ ಬಂದಾಗ ಇಲ್ಲಿಲ್ಲ. ಹ್ಮ್ ಏನೋ ಒಂದ್ ತಾಸು ಒತ್ತಾಗಿರ್ಬೇಕೇನೋ, ದೋಸೆ ಇಡ್ಲಿ ಏನೋ ಹಾಕ್ತಿರ್ಬೇಕೇನ. ಹ್ಮ್ ಅದಕ್ಕೆ ಕುತ್ಕೊಂಡಿರ್ಬೇಕೇನ. ಹ್ಮ್ ಬರ್ತಾರ ತಡಿ. ಅಯ್ಯ ಒಂದ್ ದೋಸೆ ಒಂದ್ ಇಡ್ಲಿ ಹಾಕಕ್ ಈಟತ್ ಬೇಕೆ? ಗುಂಡು ಮೋಸ್ಟ್ಲಿ ಜಾಸ್ತಿ ಕೆಲ್ಸಗಾಲು ಇಲ್ಲ ಅನ್ಸುತ್ತೆ, ಅದಕ್ಕೆ ಒಬ್ಬೊಬ್ಬನೇ ಮಾಡ್ತಾ ಇತ್ತಲ್ಲಲ್ವಾ, ಅದಕ್ಕೆ ಕಷ್ಟ ಆಗಿರ್ಬೋದು, ಅದಕ್ಕೆ ಲೇಟ್ ಆಗಿದೆ ಅನ್ಸುತ್ತೆ. ಇಲ್ಲೂ ನೋಡೋಣ. ಯೋನ್ ನೋಡದ ಯೋನ ಯೋಟ ತಾತ್ ಏಳಿ ಊಟವ ಇನ್ನೂ ತಗೊಂಬಂದಿಲ್ಲ. ಆ ಅಯ್ಯೋ ಶಿವನೇ. ಏನಪ್ಪ ಎಷ್ಟೊತ್ತಕತ್ತಪ್ಪ ಕೊಡಕ್ಕೆ ಉಣ್ಣಕ್ಕೆ? ಆ ನಾವೇನು ಎದ್ದು ಹೋಗೋಣ ಬೇರೆ ಹೋಟ್ಲಿಗೆ? ಯಾ ಕೊಡ್ತಾರ ಇರತ್ತೆ. ಏ ಅದೇ ಕಂಗಾಡಿಯ ಹಿಂಗ್ ಬಂದು ಹಿಂಗೆ ಹಿಂಗೆ ಊಟ ಹೇಳ್ಬಿಟ್ಟು ಯಾರಂಗ್ ಮಾತಾಡ್ತಾರೆ. ಏ ಸುಮ್ ಕುತ್ಕ ಕೊಡ್ತಾರೆ. ಅಯ್ಯೋ ನನ್ ಶಿವನೇ, ಯೋಟತ್ತೆ ಏನ ನಾವೇನ್ ಇಲ್ಲೇ ಕುತ್ಕೊಳ ನೋಡ್ಕೊಂಡು ಆ ಇವ್ರು ಈಟತ್ ಮಾಡಿದ್ರೆ ನಮಗೂ ಏನ ಬೇರೆ ಬೇರೆ ಕೆಲ್ಸ ಇರ್ತವೆ, ಏನೋ ಗೊತ್ತಲ್ಲ ನಿಂಗೆ, ಏನೋ ರೇಷನ್ ಬೇರೆ ತಗೊಂಡ್ ಹೋಗ್ಬೇಕು. ಹ್ಮ್ ಕತ್ಲಕತ್ ಹೋಗೋ ಒಟ್ಟತ್ತಿಗೆ ಆ ಒಂದ್ ಊಟಕ್ಕೆ ಇಲ್ಲಿ ಈಟತ್ತನ ಕುತ್ಕೊಂಡ್ರೆ ಆ
ಬಂದ್ವಿ ಮೇಡಮ್, ಬಂದ್ವಿ ಬಂದ್ವಿ, ಇರಿ ಇರಿ ಒಂದು ನಿಮಿಷ ಬಂದ್ವಿ.
ಅಯ್ಯ ಬೇಗ ತಾಂಬರಪ್ಪ ಮಾರಯ್ಯ. ಹಾ ನಾವು ತಿಂದ್ಬಿಟ್ಟು ಹೋಗ್ಬೇಕ್ ಬೇಗ, ಬೇರೆ ಕೆಲ್ಸ ಇರ್ತಾವ ನಮಗೆ. ಹಾ ನಾವಿಲ್ಲಿ ಕೂತ್ಕೊಂಡಂಗುಲ್ಲ ನೀನು ಕೊಡೋವರೆಗೂ.
ಒಂದೇ ನಿಮಿಷ ಮೇಡಮ್, ಬಂದ್ಬಿಟ್ಟೆ.
ಒಂದ್ ನಿಮಿಷ ಒಂದ್ ನಿಮಿಷ ಅನ್ನಕಚ್ಚಿ ನಾವೆಲ್ಲ ಬಂದ್ ಕೂತ್ಕೊಂಡ್ ಅರ್ಧ ಗಂಟೆ ಆತು. ಅಯ್ಯ ತಾಂಬರ ಮರಯ್ಯ ಗಡ ಗಡ. ಅದೇ ಬಂತು ಊಟ.
ತಗೊಳ್ರಮ್ಮ ಮೂರು ಊಟ.
ಅಯ್ಯ ಅಯ್ಯ ತಾಂಬರಪ್ಪ, ಯೋಟತ್ ಮಾಡ್ಬಿಟ್ಟೆ ಊಟ ಕೊಡಕ್ಕೆ.
ತಗೊಳ್ರಿ ಪುಟಾಣಿಗಳ, ನಿಮಗೆ ದೋಸೆ ಇಡ್ಲಿ.
ಕೊಡೋಣ, ಎಷ್ಟೊತ್ತಾತು, ಹೊಟ್ಟೆ ತುಂಬಾ ಹಸಿತೈತೆ. ಒಂದ್ ದೋಸೆ ಕೊಡಕ್ಕೆ ಎಷ್ಟೊತ್ ಮಾಡ್ಬಿಟ್ಟಲ್ಲ ನಾವು.
ದೋಸೆ ಹಾಕ್ತಾ ಇದ್ರಪ್ಪ, ಅದಕ್ಕೆ ಹಾಕ್ಬೇಕಲ್ಲ, ಚೆನ್ನಾಗಿ ರೋಸ್ಟ್ ಮಾಡಿ ಕೊಡ್ಬೇಕಲ್ಲ, ಅದಕ್ಕೆ ಲೇಟ್ ಆಯಿತು.
ಹ್ಮ್ ಕೊಡಿ ಕೊಡಿ.
ಮೇಡಮ್ ಮತ್ತೇನಾದರೂ ಬೇಕಾದರೆ ಹೇಳಿ.
ಹ್ಞೂ ಹೇಳ್ತೀವಿ ಬಿಡಪ್ಪ, ಮತ್ತೇನಾದ್ರೂ ಬೇಕಾದ್ರೆ ಹೇಳ್ತೀವಿ ಬಿಡು.
ಸರಿ ಮೇಡಮ್, ಸಾಂಬಾರು ಚಟ್ನಿ ಏನಾದರೂ ಬೇಕಾದರೆ ಕೇಳಿ, ಕೇಳಾಕ್ಸ್ಕೊಳ್ಳಿ.
ಹ್ಮ್ ಸರಿನಪ್ಪ. ರವೀಣ ತಿನ್ನು, ಯಾಕಂಗ್ ಕುತ್ಕೊಂಡಿದ್ಯಾ? ಇಡ್ಲಿ ನಿನಗ್ ಬೇಡವಾ? ತಿಂತೀನಿ ಕಣೋ ಮಂಜು. ತಿನ್ನು ಮತ್ತೆ. ಅದೇ ತಿನ್ನತೆ, ಯಾಕಂಗ್ ನೋಡ್ತಿದೀಯಾ? ನೋಡ್ತಾ ಇದೀನಿ ಹೆಂಗೈತಿ ಉಣ್ಣಾಕಿ ಅಂತಂದು. ನೋಡಕ್ಕೇನ ಸಂದಾಗೆ ಐತಿ. ಹಾ ತಿಂದ್ ನೋಡಿದ್ರೆ ಗೊತ್ತಾಕತ್ ಹೆಂಗೈತಿ ಅಂತಂದು. ಹ್ಞೂ ಉಣ್ಣು ಉಣ್ಣು ನೋಡಿ ಹೆಂಗೈತಿ ಅಂತಂದು ಸಾಂಬಾರು. ಆ ಪ್ರವೀಣ, ದೋಸೆ ಚೆನ್ನಾಗೈತಿ ಕಣ್ಲಾ, ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ. ಹ್ಮ್ ಹ್ಮ್ ನಿನ್ಗೂ ಬೇಕೇ? ಬೇಡ ಕಣೋ, ನಂಗೆ ಇಡ್ಲಿನೇ ಸಾಕು. ಸರಿ ಸರಿ ತಿನ್ನಪ್ಪ, ನಿನಗೇನಾರ ಬೇಡ ಇಡ್ಲಿ ಅಂದ್ರೆ ನನಗ್ ಕೊಡು, ನಾನು ತಿಂತೀನಿ ಆತಾ? ಹ್ಞೂ ಸರಿ ಮಂಜು, ಆಯ್ತು. ಹ್ಞೂ ತಿನ್ ತಿನ್ನು. ಹ್ಮ್ ಚೆನ್ನಾಗೈತೆ ಕಣತ್ತೆ ಸಾರು. ಹ್ಮ್ ನನಗೇನೋ ಚೆನ್ನಾಗೈತೆ ಅನ್ಸ್ತು, ನಿನಗೆ ಹೆಂಗೈತೇನೋ ನೋಡು, ಕಾಲ್ಸ್ಕೊಂಡ್ ತಿನ್ ನೋಡು. ಪಲ್ವಾಗಿಲ್ಲ ಗುಂಡು, ಚೆನ್ನಾಗೇ ಇದೆ ತಿನ್ನು. ಹ್ಮ್ ಚೆನ್ನಾಗೇನೆ ಐತೆ, ಅಷ್ಟೇನು ಹೇಳ್ಕೊಳಂಗಿಲ್ಲ. ಹ್ಮ್ ಇನ್ನೇನು ನೀರು ಸಾರಿದ್ದಂಗೆ ಐತೆ, ಒಂದ್ ಗಟ್ಟಿಗೆ ಸಾರು ಮಾಡ್ಯಾರಿ. ಹ್ಮ್ ಹೆಂಗೈತೆ ನೋಡಿ ಸಾರು ನೀರಿದ್ದಂಗೆ. ಹ್ಮ್ ಆದ್ರೂ ಒಂಚೂರು ರುಚಿ ಐತಿ, ಪರವಾಗಿಲ್ಲ. ಅಯ್ಯ ಒಂದಿಟ್ ಮ್ಯಾಲ್ ಕೇಳತಿ, ಅಯ್ಯ ಹೋಟ್ಲರ್ ಕೇಳಿಸ್ಕೊಂಡ್ರೆ ಏನಾರು ಅಂದರು. ಹಾ ಇದೇನು ವಜ್ಜ ಹಿಂಗ್ ಅಂತತಿ ಅಂತಂದು. ಹಾ ಹಿಂಗ್ ಉಣ್ಣ ಕೂತ್ಬಿಟ್ಟು ಹಿಂಗ್ ಯಾರು ಚೆನ್ನಾಗಿಲ್ಲ ಅಂತಾರೆ. ಏ ಸುಮ್ಮುಣ್ಣತಿ ಅತ್ತಾಗೆ ಬಂದ್ಬಿಟ್ಟಿದೀವಿ. ಹಾ ಹೆಂಗ ಆಟ ಏನು ಬಿಡೋ ಥರ ಇಲ್ಲ, ಊಟ ಚೆನ್ನಾಗೈತೆ ತಗ ಉಣ್ಣು. ಏ ಅಯ್ಯೋ ಅಂತ ಕಡೆ ಇರೋದು ನೀರಾಗಿ ಹೇಳ್ದೆ. ಹಾ ನಾನೇನು ಬೇರೆ ಏನಾರು ಹೇಳಿದ್ನಿ? ಏ ನೀನ್ ಸುಮ್ ಪುಣ್ಯ ಅತ್ತಾಗೆ ನಾನು ಹಿಂಗೆ ಹೇಳೋದು ಹಿಂಗೆ ಮಾತಾಡೋದು.
ಯೋಟಂತಿ ಊಟಕ್ಕೆ? ಏ ನೂರು ರೂಪಾಯಿಗೆ ಒಂದು ಊಟ ಕಣತೆ. ಹಾ, ನೂರು ರೂಪಾಯಿಗೊಂದು ಊಟನೇ? ಅಯ್ಯೋ ಅಯ್ಯೋ ಅಯ್ಯೋ, ಇವನೇ ಹಿಂಗಂತೀಯ? ಆ ನೂರು ರೂಪಾಯಿಗೊಂದು ಊಟ ಆದ್ರೆ ಮುನ್ನೂರು ರೂಪಾಯಿ ಆತು. ಅಯ್ಯೋ ನನ್ ಶಿವನಿ, ಆ ಒಂದ್ ಬಟ್ಲ ಅನ್ನ, ಒಂದ್ ಹಿಂಗ ಹಪ್ಳ ಹರಿದು ಒಂದ್ ಚೂರು ಹಿಂಗೆ, ಆ ಒಂದನಿ ಸಾರು ಇಟ್ಟದಕ್ಕೆ ಮುನ್ನೂರು ರೂಪಾಯಿ ಕೊಡ್ಬೇಕೆ? ಆ ಮುನ್ನೂರು ರೂಪಾಯಿಗೆ ಏಳು ಕೆ ಜಿ ಅಕ್ಕಿ ಬರ್ತದ್ದು. ಆ ಮನೆಗೆ ರೇಷನ್ ತಗೊಂಡೋಗಿ ಆ ಅಡ್ಗೆ ಮಾಡ್ಕೊಂಡು ಉಂಡುದ್ರೆ ಆ ಯೋಟ ತುಣ್ಬೋದಿತ್ತು. ಆ ಒಂದ್ ವಾರ ಮಾಡ್ಕೊಂಡ್ ತಿನ್ಬೋದಿತ್ತಲ್ಲೇ. ಆ ಈ ಊಟಕ್ಕೆ ಮುನ್ನೂರು ರೂಪಾಯಿ ಅಂತೀಯ. ಆ ಇನ್ನು ದೋಸೆ ಇಡ್ಲಿ ಅದ್ ಯೋಟ ಏನು? ಏ ದೋಸೆ ಅರವತ್ತು ರೂಪಾಯಿ ಅಂತೆ, ಇಡ್ಲಿ ನಲವತ್ತು ರೂಪಾಯಿ ಅಂತೆ. ಆತಲ್ಲ ಅಲ್ಲಿ ನಾನೂರು ರೂಪಾಯಿ. ಹ್ಮ್ ಈಗ ಏನು ಊಟ ತಗೊಂಡ್ಮೇಲೆ ಎದ್ದು ಹೋಗಕತ್ತ ನಾನೂರು ರೂಪಾಯಿ ಆತು ಅಂತ ಹೇಳಿ. ಏ ಸುಮ್ ಕುಣ್ಣತೆ ಏನು ಆಗಕ್ಕಿಲ್ಲ. ಹ್ಮ್ ನಾವೇನ್ ದಿನ ಬಂದೇವಿ, ಏನೋ ಹಬ್ಬ ಅಂತ ಬಟ್ಟೆ ತಗೊಂಡ್ ಹೋಗ್ ಬಂದಿದ್ವಿ, ಉಣ್ಣಕ್ ಬಂದ್ವಿ. ನಾವೇನ್ ದಿನ ಹೋಟ್ಲಿಗೆ ಉಣ್ಣಕ್ ಬರ್ತೀವಿ? ತಗ್ ತಗ ಉಣ್ಣು ಉಣ್ಣು ಏನು ಆಗಲ್ಲ. ಗುಂಡು, ಏನು ಆಗಲ್ಲ, ಊಟ ಮಾಡು. ಹೋಟೆಲ್ ಅಂದ್ಲೇನೆ ಹಾಗೇನೆ. ಹಾ ಊಟಕ್ಕೆಲ್ಲ ಲೇಟ್ ಇರುತ್ತೆ, ಯಾಕಂದ್ರೆ ಅವಳೆಲ್ಲ ತಂದು ಮಾಡ್ಬೇಕಲ್ವಾ, ಅದಕ್ಕೆ ಇಷ್ಟೊಂದು ಲೇಟಲ್ಲಿ ಮಾಡ್ತಾರೆ. ಆ ನೀನು ಊಟ ಮಾಡು. ಮತ್ತೆ ಹೋಗ್ಲಿ ಕೊಡನ್ ಬಿಡತ್ತಾಗೆ ಊಟ ಸಂದಗಿದ್ರೆ. ಅಯ್ಯ ಸಾರು ನೋಡು, ನೀರು ಸಾರು ಇದ್ದಂಗೆ ಇರ್ತತಿ. ಆ ಇಂಥ ಊಟಕ್ಕೆ ನೂರು ರೂಪಾಯಿ ಕೊಡದೆ. ಆ ನನಗೇನು ಊಟ ಏನು ಅಷ್ಟಕ್ಕಷ್ಟೇ ಅವ. ಹ್ಞೂ ಏ ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ ಕುಣ್ಣತೆ. ಏ ನೋಡಲಿ, ಅವ ಈ ಕಡೆಗೆ ನೋಡ್ತದಾನೆ. ಆ ನೀ ಮಾತಾಡಿದ್ರೆ ಕೇಳಿಸ್ಕೊಂಡ್ರಿ ಇವನ್ ಗತಿ ಸುಮ್ ಉಣ್ಣು. ಯಾ ಕೇಳ್ಸಂದ್ರೆ ಕೇಳ್ಸ್ಕೊಂತನ್ ಬಿಡೆ. ಥೋ ಇವ ಅತ್ಯಂತ್ರ ಕಣ, ಸುಮ್ಮುಣ್ಣ ಬಿಟ್ಟು ಹೋಟೆಲ್ ಊಟ ಅಂದ್ರೆ ಹಿಂಗೆ ಮತ್ತೆ. ಏನು ಹೋಟ್ಲಿಗೆ ಬಂದಾಗ ಅದನ್ನೆಲ್ಲ ಮನೆ ಥರ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಕುತ್ಕೊಳಕಾಕತಿ. ಸುಮ್ಮನೆ ಎದ್ದು ಹೋಗ್ತಾ ಇರ್ಬೇಕಪ್ಪ. ಇವತ್ತು ನೋಡಿ ಮನೆ ಮಾಡ್ದಂಗೆ ಮಾಡ್ತತಿ ಇಲ್ಲಿ ಕುತ್ಕೊಂಡು. ಅಜ್ಜಿ, ನಾನು ಹೇಳಿದ್ನಲ್ಲ, ನನಗೇನೋ ಹೊಟ್ಟೆ ತುಂಬಿಲ್ಲ, ದೋಸೆ ಸಾಕಾಗ್ಲಿಲ್ಲ, ನನಗೆ ಚಪಾತಿ ಕೊಡ್ಸಜ್ಜಿ. ಲೇ ಪಾಪ, ಸಾಕೆದ್ದಡಿ. ಹಾ ಮನೆಗೆ ಹೋಗಿ ನಿಮ್ಮವ್ವ ಊದ್ ಕೊಡ್ತಾಳೆ ಚಪಾತಿನ, ತಿನ್ನುವಂತೆ. ಹಾ ಅವನು ಒಂದ್ ದೋಸೆಗೆ ಅರವತ್ತು ರೂಪಾಯಿ, ಆ ಒಂದ್ ಊಟಕ್ಕೆ ನೂರು ರೂಪಾಯಿ ಹಿಂಗ್ ಮಾಡ್ತಾನೆ. ನೀನ್ ಚಪಾತಿಗೆ ಅಂತ ಕುತ್ಕೊಂಡ್ರೆ ಅದೊಂದ್ ನೂರು ರೂಪಾಯಿ ಹೇಳ್ತಾನೆ. ಹಾ ಐನೂರು ರೂಪಾಯಿ ಬಿಲ್ ಮಾಡ್ತಾನೆ. ಹಾ ನಡಿ ನಡಿ. ಆ ಅದೇ ನೂರು ರೂಪಾಯಿ ಎರಡು ಕೆ ಜಿ ಚಪಾತಿ ಇಟ್ಟು ಬರ್ತೈತಿ. ಹಾ ತಗೊಂಡ್ ಹೋಗಿ ಮನೆಗೇನು ಒಂದ್ ನೂರು ಚಪಾತಿ ಮಾಡ್ಕೊಂಡು ತಿನ್ಬೋದು. ನಡಿ ನಡಿಲ್ಲ, ಎರಡು ಚಪಾತಿಗೆ ನೂರು ರೂಪಾಯಿ ಕೊಡ್ತಾನೆ ಇಲ್ಲಿ. ಎದ್ ನಡಿ. ಹ್ಮ್ ಅಜ್ಜಿ, ಮನೆಗಿರೋ ಚಪಾತಿ ಚೆನ್ನಾಗಿರಕ್ಕಿಲ್ಲ, ಇಲ್ಲ ಕೊಡ್ಸಜ್ಜಿ. ಹ್ಮ್ ನೀನ್ ಬರೇ ಮನೆಗೆ ಒಂದೇ ತರದ ಏನ್ ಸಾರು ಉಳ್ದಿರ್ತದ ಅದ್ರಾಗೆ ಚಪಾತಿ ಉದ್ ಕೊಡ್ತದ ಇವ ಅಮ್ಮಯ್ಯ. ಇಲ್ಲಾಂದ್ರೆ ಎರಡ್ ಮೂರ್ ತರದ ಪಲ್ಯ ಕೊಡ್ತಾರೆ, ತಿನ್ಬೋದು. ಹ್ಮ್ ಕೊಡ್ಸಜ್ಜಿ. ಲೇ ಪಾಪಣ್ಣ, ಏಳು ದೊಡ್ಡ ಕೇಳು. ಹ್ಮ್ ಸುಮ್ಮನೆ ಸಿಟ್ಟು ಬರ್ಸ್ಬೇಡ ನನಗೆ. ಹಾ ಇನ್ನ ರೇಷನ್ ಬೇರೆ ತಗೊಂಡ್ ಹೋಗೋದೈತಿ. ಹಾ ನಡಿ ನಡಿ. ಹಾ ಎಲ್ರಿಗೂ ಬಟ್ಟೆ ತಗೊಂಡಿಲ್ವಿ? ಹಾ ಇನ್ನ ರೇಷನ್ ತಗೊಳೋದೈತಿ. ಹಾ ಎಲ್ಲ ಇಲ್ಲೇ ಖರ್ಚು ಮಾಡ್ಕೊಂಡು ಹೋದ್ರೆ ರೇಷನ್ ಯಾವ್ದು ತಗೊಂಡ್ ಹೋಗಿ ಹಬ್ಬಕ್ಕೆ. ಹಾ ನಡಿ ನಡಿ, ಸಾಕ್ ನಡಿ, ಮನೆ ಹೋಗಿ ತಿನ್ನುವಂತೆ. ಅದೇನು ಮೂರ್ ತರದ ಪಲ್ಯ ಮಾಡ್ಸ್ಕೊಂಡ್ ತಿನ್ನಂತ ಮೊಬೈಲ್ ಹತ್ರ.
ಹ್ಮ್ ಅಜ್ಜಂತ್ರು ಹ್ಮ್ ಹೆಂಗ್ ಮಾಡ್ತದ ಹೊಟ್ಟೆ ತುಂಬ ಊಟ ಕೊಡ್ಸಕ್ಕೂ ಒಳ್ಳೆ. ಏ ಪಾಪ, ಹೆಚ್ಚಿಗೆ ಆಗೈತಿ, ಒಂದ್ ಈಟ್ ಅನ್ನ ಹಾಕಿಸ್ಕೆಲ್ಲ ಉಣ್ಬಾರ್ಲ. ಬ್ಯಾಡ ನನಗೆ, ನೀನೇ ತಿನ್ಕ. ಹ್ಮ್ ಯಾರ್ ತಿಂದಾರ ಅನ್ನವ? ಹ್ಮ್ ಹೊರಗಡೆ ಬಂದಾಗರು ಏನಾದ್ರೂ ಕೊಡಿಸ್ತೀರ ಕೇಳಿದ್ದ ಅಂದ್ರೆ ಹ್ಮ್ ಇಲ್ಲೂ ಅನ್ನ ತಿನ್ಬಾ ಅಂತೀರ. ನನ್ಗೇನ್ ಬ್ಯಾಡ, ನೀನ್ ತಿನ್ಕ. ಅದಕ್ಕೆ ನೀನು ಎಲ್ಲೂ ಕರ್ಕೊಂಬರಲ್ಲ ಅನ್ನೋದು ನಾನು, ಹಿಂಗ ಆಡ್ತೀಯ ಅಂತಾನೆ. ಲೋ ಮಂಜು, ನಂಗೆ ಒಂದೇ ಇಡ್ಲಿ ಸಾಕು ಕಣೋ, ನಂಗೆ ಸೇರ್ತಾ ಇಲ್ಲ, ತಗೊಳ ತಿನ್ನು. ಹೌದಾ, ನಿನಗೆ ಬ್ಯಾಡ್ವಾ? ಕೊಡು ಕೊಡಿಲಿ, ನನಗೆ ಹೊಟ್ಟೆ ಸತಿನ ತಿಂತೀನಿ. ಪ್ರವೀಣ, ಚೆನ್ನಾಗಿತ್ತು ಕಣ ಇಡ್ಲಿ, ಯಾಕೋ ತಿನ್ಲಿಲ್ಲ ನೀನು? ಅಯ್ಯೋ, ನಂಗೆ ಇಷ್ಟಾನೇ ಇಲ್ಲ ಕಣೋ ಮಂಜು, ನಾನು ಯಾವಾಗ್ಲೂ ಬಲೇ ಇದೇ ತರ ಇಡ್ಲಿ, ದೋಸೆ, ವಡ, ಪೂರಿ ಬಲೇ ಇದೇನೆ ತಿಂದು ತಿಂದು ಬೇಜಾರು ಕಣೋ. ಅದಕ್ಕೆ ನಾನು ಒಂದೇ ತಿಂದೆ ಅಷ್ಟೇ, ನಾನು ಅಷ್ಟೇನೆ ತಿನ್ನೋದು. ಅದಕ್ಕೆ ನೀನು ಹಿಂಗಿರೋದು. ಹೋಗೋಣೇನ್ರತ್ತೆ ಮತ್ತೆ? ಹ್ಞೂ ನಡೀರಿ ಹೋಗೋಣ, ಒತ್ತಾಕತಿ. ಹ್ಞೂ ಇನ್ನ ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೊಂಡು ಒಂದೀಟು ಅಲ್ಲಿ ಹೂವು ಗೀವು ಅವು ಏನಾರು ಹಣ್ಣು ಪಣ್ಣು ಸಿಗ್ತವೇನೋ ತಗೊಂಡು ಹೋಗೋಣ ನಡ್ರಿ, ಒತ್ತಾಕತಿ. ಹ್ಞೂ ಸರಿ ಸರಿ. ಏನಪ್ಪ ಬಾರಪ್ಪ ಇಲ್ಲಿ.
ಹೇಳಿ ಮೇಡಮ್, ಮತ್ತೇನಾದರೂ ಬೇಕಾಗಿತ್ತಾ?
ಏನು ಬ್ಯಾಡ ಕಣಪ್ಪ, ಬಿಲ್ ಓಟಾತಪ್ಪ?
ಅಲ್ಲಿ ಕೊಟ್ಟಿದ್ದೀನಿ ಮೇಡಮ್ ಬಿಲ್ಲ, ನೀವು ಅಲ್ಲಿ ಹೋಗಿ ಬಿಲ್ ಕಟ್ಬಿಡಿ. ಎಷ್ಟಾಗಿದೆ ಅಂದರೆ ಮೂರು ಊಟ, ಒಂದು ದೋಸೆ, ಒಂದು ಇಡ್ಲಿ, ನಾನ್ನೂರು ರೂಪಾಯಿ ಆಗಿದೆ ಮೇಡಮ್. ಅಲ್ಲಿ ಹೋಗಿ ಕಟ್ಬಿಡಿ ಮೇಡಮ್, ಅಲ್ಲಿ ಹೇಳಿದ್ದೀನಿ.
ಏನಪ್ಪ, ಒಂದು ಊಟಕ್ಕೆ ನೂರು ರೂಪಾಯಿನಾ?
ಹ್ಞೂ ಮೇಡಮ್, ಒಂದು ಊಟ ನೂರು ರೂಪಾಯಿ.
ಬಲು ದುಬಾರಿ ಆತ್ ಬಿಡಪ್ಪ. ಹಾ ಏನು ಒಂದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಮಾಡ್ಕೊಂತಾರ, ನೀವು ಅದೇ ಗತೆ ನೂರು ರೂಪಾಯಿ ಮಾಡ್ತಿದ್ದೀರಲ್ಲಪ್ಪ.
ಇಲ್ಲ ಮೇಡಮ್, ಇವಾಗ ತರಕಾರಿ ರೇಷನ್ಸು ಎಲ್ಲ ರೇಟ್ ಆಗಿರೋದ್ರಿಂದ ಆ ರೇಟಿಗೆ ತಕ್ಕಂತೆ ನಾವು ನಾವು ಊಟನ ರೇಟ್ ಮಾಡಬೇಕಾಗತ್ತೆ ಮೇಡಮ್. ಹಾಗಾಗಿ ನೂರು ರೂಪಾಯಿಗೆ ಒಂದು ಊಟ.
ಏನಪ್ಪ ಭಾರಿ ದುಬಾರಿ ಅನ್ಸ್ತು. ಹ್ಮ್ ಏ ಅದೇ ಸುಮ್ಮನಿರತ್ತೆ, ಈಗೆಲ್ಲ ಉಂಡಾಗೈತಿ ತಿಂದಾಗೈತಿ, ಈಗ ದುಬಾರಿ ಕಣಪ್ಪ ಅಂತ ಅನ್ನಕತ್ತೆ. ಇವತ್ತೆಂತ್ರು ಕಣ, ಅವಾಗಿಂದ ಸುಮ್ಮನಿರು ಸುಮ್ಮನಿರು ಅಂತಾನೆ ಮಾತು ಹಂಗೆ ಮಾತಾಡ್ತತಿ. ಏ ನಾನೇನು ಕೇಳಬಾರ್ದು ಕೇಳಿದ್ನೇನೆ, ಆ ತಮ್ಮೇನು ಬೇಜಾರು ಮಾಡ್ಕೊನಲ್ ಬಿಡು, ಅವನು ಗೊತ್ತಿರ್ತತ, ಅವನು ನಮ್ಮಂಗೆ ಹಳ್ಳಿಯಿಂದ ಬಂದಿರ್ತಾನೆ.
ಹೌದು ಮೇಡಮ್, ನಮಗೂ ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ಓನರ್ ಏನು ರೇಟ್ ಮಾಡಿರ್ತಾರೆ ನಾವು ಅದಕ್ಕೆ ಹಾಗೇನೆ ಕೊಡಬೇಕಾಗತ್ತೆ. ನಾವು ನಮ್ದು ಏನಿದೆ, ನಾವು ಇಲ್ಲಿ ಕೆಲ್ಸಕ್ಕೆ ಬಂದಿರ್ತೀವಿ ಅಷ್ಟೇ. ನಾವು ಏನು ರೇಟ್ ಮಾಡಿರ್ತಾರೋ ಆ ರೇಟಿಗೆ ಊಟ ತಂದು ಕೊಡ್ತೀವಿ ಅಷ್ಟೇ.
ಹ್ಞೂ ಸರಿ ಬಿಡಪ್ಪ, ನಾವು ಬಿಲ್ ಕಟ್ತೀವಿ ಬಿಡು.
ಸರಿ ಮೇಡಮ್, ಆಯಿತು.
ಹ್ಞೂ ನಡ್ರತ್ತೆ ಹೋಗನ್ರಿ, ಒತ್ತಕತ್ ಮತ್ತೆ ರೇಷನ್ ತಗೊಳಕ್ಕೆ. ಹ್ಞೂ ನಡ್ ನಡಿ, ಅದೇನು ಬಿಲ್ ನಾನ್ನೂರು ರೂಪಾಯಿ ಕಟ್ಬಿಟ್ಟು ಬಾ ನೀನು, ನಾವು ಮುಂದೆ ಹೋಗ್ತೀವಿ, ನಡ್ ನಡಿ. ಹ್ಞೂ ಸರಿ ನಡೀರಿ, ನಡ್ರಲ್ಲ ಪಾಪ.
ನೋಡಿದ್ರಲ್ಲ ಗೆಳೆಯರೇ, ಆ, ಹಿಂಗೆ ಹೋಟ್ಲಿಗೆ ಬಂದು ಊಟ ಮಾಡೋಣ ಅಂತ ಬಂದರೆ ಹಿಂಗೆ ಉಣ್ಣಕ್ಕೆ ಊಟನೂ ಚೆನ್ನಾಗಿರಲ್ಲ, ರೇಟ್ ಮಾತ್ರ ದುಬಾರಿ. ಹಾಂ, ನಿಮಗೂ ಈ ಥರ ಹಿಂಗೆ ಹೋಟ್ಲುಗಳಿಗೆ ಹೋದಾಗ ಆ, ಹಿಂಗೆ ಅನುಭವಗಳಾಗಿದೆಯಾ? ಆ, ಊಟ ಚೆನ್ನಾಗಿರೋಕ್ಕಿಲ್ಲ, ರೇಟ್ ಮಾತ್ರ ದುಬಾರಿ ಇರ್ತದೆ. ಹ್ಞೂ, ಈ ಥರ ಏನಾರು ಅನುಭವ ಅನುಭವಗಳಾಗಿದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.